ಇಂದು ನಾವೊಂದು ಅತ್ಯಂತ ರಹಸ್ಯಮಯ ವಿಷಯದ ಬಗ್ಗೆ ಚರ್ಚಿಸೋಣ. ನಾವು ಎಲ್ಲರೂ ಈ ಜೀವನ, ಮರಣ, ಆತ್ಮ, ಆಲೋಕ ಮುಂತಾದ ವಿಷಯಗಳನ್ನು ಕೇಳಿದ್ದೇವೆ. ಆದರೆ ಗರುಡ ಪುರಾಣದಲ್ಲಿ ಹೇಳಿರುವ ಈ ಒಂದು ವಿಶೇಷ ವಿಷಯವನ್ನು ಬಹುಶಃ ಯಾರೂ ತಿಳಿದಿರೋದಿಲ್ಲ. ಮನುಷ್ಯನ ಆತ್ಮವು ಮರಣದ ನಂತರ ಮೂರು ಬಾರಿ ತನ್ನ ಮನೆಗೆ ಬರುತ್ತದೆ. ಹೌದು, ಪ್ರಥಮ ಬಾರಿಗೆ ಪ್ರೇತ ಆತ್ಮ ಮನೆಗೆ ಬರುವ ಕ್ಷಣ ಅದು ಮೊದಲನೇ ದಿನ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯು ಮರಣವಾದ ಆ ದಿನ ರಾತ್ರಿ ಅಥವಾ ಮುಂದಿನ ದಿನದಂದು ಆತ್ಮ ತನ್ನ ಮನೆಗೆ ಬರುವ ಸಂಭವವಿರುತ್ತದೆ. ಇದನ್ನು ಆತ್ಮದ ಪ್ರಥಮ ಭೇಟಿ ಅಂತ ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಆತ್ಮ ತನ್ನ ಕುಟುಂಬದವರನ್ನು, ಮನೆಯವರನ್ನು, ತಾನು ಇಷ್ಟಪಡುವ ವಸ್ತುಗಳನ್ನು ಮತ್ತೊಮ್ಮೆ ನೋಡಿ ಹೋಗುವ ಆಶಯದಿಂದ ಬರುತ್ತದೆ. ಈ ಸಮಯದಲ್ಲಿ ಕೆಲವೊಮ್ಮೆ ಮನೆಯಲ್ಲಿ ಅಸ್ವಾಭಾವಿಕ ಘಟನೆಗಳು ನಡೆಯುತ್ತವೆ. ಉದಾಹರಣೆಗೆ, ದೀಪ ತಕ್ಷಣವೇ ನಂದು ಹೋಗುವುದು, ಮನೆಯ ಪೆಟ್ಟಿಗೆ ಅಥವಾ ಕಪಾಟು ತಾನಾಗೆ ತಾನೇ ಬೀಳುವುದು, ಅಥವಾ ಯಾರೋ ಮಾತನಾಡಿದಂತಾಗುವುದು. ಈ ಎಲ್ಲವನ್ನು ಗುರಿಯಾಗಿಸಿ ನೋಡಿದರೆ ಆತ್ಮದ ಸನ್ನಿಧಿಯನ್ನು ನಾವೆಲ್ಲರೂ ಭಾವಿಸಬಹುದು. ಎರಡನೇ ಬಾರಿ ಆತ್ಮ ಬರುವುದು ಸಪ್ತಮ ದಿನ, ಅಂದರೆ ಏಳನೇ ದಿನ. ಮರಣವಾದ ಏಳನೇ ದಿನ ಆತ್ಮ ಪುನಃ ತನ್ನ ಮನೆಗೆ ಬರುತ್ತದೆ. ಇದು ಆತ್ಮದ ಎರಡನೇ ಭೇಟಿಯಾಗಿರುತ್ತದೆ. ಗರುಡ ಪುರಾಣದಲ್ಲಿ ಈ ದಿನ ಸಪ್ತಮ ಪಾಕ ಎಂಬ ಸಂಪ್ರದಾಯವನ್ನು ಬಹುಮುಖ್ಯವಾಗಿ ಹೇಳಲಾಗಿದೆ. ಈ ದಿನ ಶ್ರಾದ್ದ ಅಥವಾ ಪಿಂಡದಾನ ನಡೆಯುತ್ತದೆ. ಆತ್ಮ ಈ ಕಾರ್ಯಗಳನ್ನು ಸ್ವೀಕರಿಸಲು ಬರುತ್ತದೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಕೆಲವು ಜನರಿಗೆ ಅಜ್ಞಾತ ಕಂಪನ ಅಥವಾ ಒಬ್ಬರ ಹತ್ತಿರ ಯಾರೋ ಇದ್ದಂತೆ ಹಾಗೆ ಆಗುವುದು, ಕೆಲವರು ಅವರ ಕನಸುಗಳಲ್ಲಿ ಆ ವ್ಯಕ್ತಿಯು ಬಂದಿದ್ದ ಎಂದು ಹೇಳುವುದು ಈ ರೀತಿ ಆಗುತ್ತಾ ಇರುತ್ತದೆ. ಆತ್ಮ ಈ ಸಮಯದಲ್ಲಿ ತನ್ನ ಇಚ್ಛೆಗಳು, ಅಪೂರ್ಣ ಕಾರ್ಯಗಳು ಇದ್ದರೆ ಅದನ್ನು ಹೇಳುವ ಪ್ರಯತ್ನ ಮಾಡಬಹುದು. ಮನೆಯವರು ತಮ್ಮ ಮನಸ್ಸಿನಲ್ಲಿ ಒಂದು ಭಾರ ಅಥವಾ ಕಳವಳವನ್ನು ಅನುಭವಿಸುತ್ತಾ ಇರುತ್ತಾರೆ. ಒಂದೊಂದು ಬಾರಿ ಗಿಡಗಳು ಒಣಗಿ ಹೋಗುವುದು, ತುಳಸಿ ಬಿಳಿ ಬಣ್ಣಕ್ಕೆ ತಿರುಗುವುದು, ಮನೆಯಲ್ಲಿ ಧೂಪದ ವಾಸನೆ ಬರುವುದು, ಇವೆಲ್ಲ ಅಚ್ಚರಿಯ ಸಂಕೇತಗಳು. ಮೂರನೇ ಬಾರಿ ಆತ್ಮ ಮನೆಗೆ ಬರುವುದು ಹತ್ತನೇ ದಿನ ಅಥವಾ ಹದಿಮೂರನೇ ದಿನ. ಇದು ಅತ್ಯಂತ ಪ್ರಮುಖ ದಿನ. ಈ ದಿನದಂದು ಆತ್ಮ ತನ್ನ ಅಂತಿಮ ಸನ್ನಿಧಿಗಾಗಿ ಮನೆಗೆ ಬರುತ್ತದೆ. ಇದನ್ನು ಪೌರಾಣಿಕವಾಗಿ ಆತ್ಮದ ವಿದಾಯದ ದಿನ ಅಂತ ಗುರುತಿಸಲಾಗುತ್ತದೆ. ಈ ಸಮಯದಲ್ಲಿ ಮನೆ ಮಂದಿಯು ಶ್ರಾದ್ದ, ಪಿಂಡದಾನ, ಗೀತಪಾಠ, ತುಳಸಿ ಅರ್ಪಣೆ ಮುಂತಾದ ವಿಧಿಗಳನ್ನು ನಿಷ್ಠೆಯಿಂದ ನೆರವೇರಿಸುತ್ತಾರೆ. ಈ ಸಂದರ್ಭದಲ್ಲಿ ಆತ್ಮ ತಾನೊಬ್ಬ ವೀಕ್ಷಕನಂತೆ ಎಲ್ಲವನ್ನು ನೋಡುವ ಪ್ರಯತ್ನ ಮಾಡುತ್ತಿರುತ್ತದೆ. ಇದು ಮನೆಯವರಿಗೆ ಬಹು ಸೂಕ್ಷ್ಮವಾಗಿ ತೋರುತ್ತದೆ. ಕೆಲವರು ತಮ್ಮ ಕನಸಿನಲ್ಲಿ ಆ ವ್ಯಕ್ತಿಯು ಬಂದು, ನೀವು ಮಾಡಿದ ಪೂಜೆ ನನಗೆ ತಲುಪಿತು, ಈಗ ನಾನು ಶಾಂತಿಯಿಂದ ಹೋಗುತ್ತಿದ್ದೇನೆ ಅಂತ ಹೇಳಿದಂತೆ ಕೂಡ ಅನುಭವಿಸು ಅನುಭವ ಆಗುತ್ತದೆ. ಈ ದಿವಸದ ಬಳಿಕ ಆತ್ಮ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತದೆ. ಪಿತೃಲೋಕ ಅಥವಾ ಯಮಲೋಕದತ್ತ ಹೋಗುತ್ತದೆ. ಮನೆ ಮಂದಿಯ ಕರ್ತವ್ಯ ಭಯಪಡುವುದಲ್ಲ, ಈ ಎಲ್ಲ ಸಂದರ್ಭಗಳಲ್ಲಿ ಮನೆಯವರು ಭಯಪಡದೆ ಶ್ರದ್ಧೆಯಿಂದ, ಶಾಂತಿಯಿಂದ ಆತ್ಮಕ್ಕೆ ಸಹಾಯ ಮಾಡುವ ಪ್ರಯತ್ನ ಮಾಡಬೇಕು. ಧ್ಯಾನ, ಜಪ, ಗೀತಾ ಪಾಠ, ಶ್ರೀಮದ್ ಭಾಗವತ ಪಾಠ ಇವು ಆತ್ಮಕ್ಕೆ ಶಾಂತಿಯ ದಾರಿ ತೋರಿಸುತ್ತವೆ. ತುಳಸಿ ದಳ, ಗಂಗಾಜಲ, ದೀಪದ ಬೆಳಕು ಇವು ದೇವಿಯ ಶಕ್ತಿಯ ತ್ಯಾಜ್ಯವಾಗಿವೆ. ಈ ವೇಳೆ ಮನೆಯಲ್ಲಿರುವವರು ಧೈರ್ಯದಿಂದ ನಡೆದುಕೊಳ್ಳಬೇಕು, ಭಕ್ತಿಯಿಂದ ಪೂಜೆಗಳು ಮಾಡಬೇಕು. ಆತ್ಮ ಎಲ್ಲವನ್ನು ನೋಡುತ್ತವೆ ಎನ್ನುವ ನಂಬಿಕೆ ಈ ಸಂದರ್ಭಗಳಲ್ಲಿ ಒಂದು ಶ್ರದ್ಧೆಯ ಆಲೋಚನೆ.